ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಸರ್ಕಾರ ಮತ್ತು ಜನಪ್ರತಿನಿಧಿಗಳ ಆರ್ಥಿಕ ಸಹಾಯವಿಲ್ಲದೆ ಸ್ವತಃ ರಸ್ತೆ ನಿರ್ಮಿಸಿಕೊಂಡ ಗ್ರಾಮಸ್ಥರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮದ ಗೊಲ್ಲರಟ್ಟಿಯ ತೋಟದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಾಡುಗೊಲ್ಲ ಸಮುದಾಯದ ಕುಟುಂಬಗಳ ವಾಸವಿದ್ದು, ಕಳೆದ ಹತ್ತು ವರ್ಷಗಳಿಂದ ರಸ್ತೆ ಇಲ್ಲದೆ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿದರೂ ಕೂಡ ರಸ್ತೆ ನಿರ್ಮಿಸದ ಕಾರಣ ಸ್ವತಃ ತಾವೇ ಹಣ ಒಗ್ಗೂಡಿಸಿ ಜೆಸಿಬಿ ಟ್ರ್ಯಾಕ್ಟರ್ ಮೂಲಕ ಒಂದು ಕಿಲೋಮೀಟರ್ ರಸ್ತೆ ನಿರ್ಮಿಸಿರುವುದು ಕಂಡುಬಂದಿದೆ. ಗ್ರಾಮ ಪಂಚಾಯತಿ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ಈ ಭಾಗದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ತೋಟದ ಮನೆಗಳಿದ್ದು ಸುಮಾರು ಐವತ್ತರಿಂದ ಅರವತ್ತು ಜನರು ವಾಸ ಮಾಡುತ್ತಾರೆ. ಈ ವರ್ಷ ವಿಪರೀತ ಮಳೆಯಾದ ಕಾರಣ ಈ ರಸ್ತೆಯು ಸಂಪೂರ್ಣ ಜಲಾವೃತವಾಗಿದ್ದು, ಶಾಲಾ ಮಕ್ಕಳು, ಶಾಲಾ ವಾಹನ, ವಯೋವೃದ್ಧರಿಗೆ ವೈದ್ಯಕೀಯ ಸೇವೆ ಒದಗಿಸಲು ತುಂಬಾ ಕಷ್ಟವಾಗುತ್ತಿತ್ತು. ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗದ ಕಾರಣ ಗ್ರಾಮದ ವಾಸಿಗಳೇ ತಮ್ಮ ಸ್ವಂತ ಹಣದ ಜೊತೆಗೆ ಹಾಗೂ ಸ್ಥಳೀಯ ಸದಸ್ಯರ ಅನುದಾನವಾದ ಹದಿನೈದು ಹಣಕಾಸಿನ ಸ್ವಲ್ಪ ಮಟ್ಟದ ನೆರವನ್ನು ಪಡೆದು ಕಾಮಗಾರಿಯನ್ನು ಮಾಡುವ ಪರಿಸ್ಥಿತಿ ಬಂದೊದಗಿದೆ ಎಂದು ತಿಳಿಸಿದರು. ಗ್ರಾಮದ ಸ್ಥಳೀಯ ಮುಖಂಡರಾದ ಎಂ ಆರ್ ಶಂಕರ್ ಮಾತನಾಡಿ, ಈ ಭಾಗದಲ್ಲಿ HAL ತಡೆಗೋಡೆ ನಿರ್ಮಾಣವಾದ್ದರಿಂದ ಈ ರಸ್ತೆ ಸಮಸ್ಯೆಯು ಸೃಷ್ಟಿಯಾಗಿದೆ. HALನವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ರೀತಿಯ ಪ್ರಯೋಜನ ಮಾತ್ರವಾಗಿಲ್ಲ. ಈ ರಸ್ತೆಗೆ ಹೊಂದಿಕೊಂಡಂತೆ ಇಪ್ಪತ್ತರಿಂದ ಮೂವತ್ತು ಕಾಡುಗೊಲ್ಲ ಕುಟುಂಬಗಳಿದ್ದು, ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳು ಮತ್ತು ಉನ್ನತ ಅಧಿಕಾರಿಗಳು ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗದ ಕಾರಣ ಮನೆ ಮನೆಗೂ ಚಂದ ಹಾಕಿ ರಸ್ತೆ ನಿರ್ಮಾಣ ಮಾಡುತ್ತಿರುವುದು ತಿಳಿಸಿದರು. ಸ್ಥಳೀಯ ನಿವಾಸಿ ರಾಜಣ್ಣ ಮಾತನಾಡಿ, ಈ ರಸ್ತೆ ಮಾರ್ಗವಾಗಿ ಸುಮಾರು ನೂರಕ್ಕೂ ಹೆಚ್ಚು ರೈತರು ದಿನನಿತ್ಯ ತಮ್ಮ ತಮ್ಮ ಜಮೀನಿಗೆ ತೆರಳುತ್ತಾರೆ. ಮಳೆ ಬಂದರೆ ಸಾಕು ಜಮೀನಿನ ಬಳಿ ತೆರಳಲು ಹಾಗೂ ಜಾನುವಾರುಗಳಿಗೆ ಮೇವು ತರಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಈ ರಸ್ತೆಯನ್ನು ಸ್ವತಃ ನಾವೇ ನಿರ್ಮಾಣ ಮಾಡಿಕೊಡುತ್ತಿದ್ದು, ಇನ್ನಷ್ಟು ಹೆಚ್ಚಿನ ರಸ್ತೆ ಅಭಿವೃದ್ಧಿಗಾಗಿ ಚುನಾಯಿತ ಜನಪ್ರತಿನಿಧಿಗಳು ಕೈಜೋಡಿಸಬೇಕೆಂದು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾದ ಮಹಾಲಿಂಗಯ್ಯ, ರಾಜಶೇಖರ್, ಶಿವಣ್ಣ, ಚಿತ್ತಯ್ಯ, ಯರ್ರಯ್ಯ, ಈರಣ್ಣ, ಉಮೇಶ್ ಸೇರಿದಂತೆ ಇತರರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ರಾಜಕಾರಣಿಗಳು ಇದಕ್ಕೆ ಮನವಿ ಕೊಡಲಿಲ್ಲ. ಈಗ ಫಿಫ್ಟೀನ್ ಫೈನಾನ್ಸ್ಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇಬ್ಬರು ಸದಸ್ಯರು ಹಾಕಿ ಮಾಡೋಣ ಅಂತ ಅಲ್ಲಿ ಮುಂದಕ್ಕೆ ಬಂದೆ. ಇವತ್ತು ಈ ಗ್ರಾಮದ ಜನ ಏನು ಮಾಡಿದ್ರು, ಮನೆ ಮನೆ ಚಂದ ಐತಿ, ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಎಲ್ಲರೂ ಜೊತೆಯಾಗಿ ಈ ಕಾಮಗಾರಿಯನ್ನು ಉದ್ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ರಿಕ್ವೆಸ್ಟು ಮಾಡ್ಕೊಂಡು ಏನೇ ಒಂದು ಜನ ತಕೊ ಹೋಗಿ ಕೇಳಿದ್ರು ಯಾರು ಏನಿಲ್ಲ ಅಂತಿರಲಿಲ್ಲ. ಜನ ಜನ ದುಡ್ಡು ಕೊಡ್ತಾರೆ ಬಿಟ್ಟರೆ ಯಾವುದೇ ರಾಜಕಾರಣಿಗಳು ಯಾರು ಹತ್ತು ರೂಪಾಯಿನೂ ಕೊಡಲಿಲ್ಲ. ಇದಕ್ಕಾಗಿ ಸುಮಾರು ಸತಿ ಮನವಿ ಕೊಟ್ಟು ಯಾವುದೂ ಆಗಲೂ ಇಲ್ಲ.
ಹತ್ತು ರೂಪಾಯಿ ಯಾವುದು ಬಿಡುಗಡೆ ಮಾಡಲ್ಲ, ಆಗಲೂ ಇಲ್ಲ. ನೂರು ಸತಿ ತಿರುಗಿ.
ಯಾವಾಗ ಹೋದರೂ ನಾಳೆ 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 ಅಂತ ಬಂದರು ಬಿಟ್ಟರೆ ಯಾವುದು ಆಗಿಲ್ಲ. ಎರಡು ಸಾವಿರದ ಹದಿನೆಂಟರಾಗ ಆಯ್ತು ರೋಡು, ಇನ್ನೂ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ಮುಕ್ತಾಯ ಬಂತು, ಇನ್ನೂ ಮುಗಿರಲಿಲ್ಲ. ಅದಕ್ಕೆ ನಾವೇ ಜನನೆಲ್ಲ ಒಗ್ಗಟ್ಟಿಸ್ಕೊಂಡು ಇಡೀ ಗ್ರಾಮದವರು ಈ ತೋಟಕ್ಕೆ ಹೋಗೋರಲ್ಲ, ನಿಟ್ಟೂರು ಆಯಾ ಸಾವಿರ ಮಗನೇ ಕೊಟ್ಟವನೆ ನಲವತ್ತು ಸಾವಿರ ರೂಪಾಯಿ ದುಡ್ಡು ಒಬ್ಬನೇ ಹಾಕ್ಯವನೆ. ಇವತ್ತು ಇವತ್ತು ಅಂಥ ಜನ ಸಿಕ್ಕೋಗನು ಪುಣ್ಯ ಮಾಡಿರ್ಬೇಕಾಯ್ತು ಈ ರೋಡ್ನವರು. ಆದ್ರೆ ಎಲ್ಲರೂ ಮಾಡ್ಯಾರ.
ನಮಗೆ ರೋಡು ತೋಟಕ್ಕೆ ಮನೆಗೆ ಹೋಗೋಕ್ಕೆ ರೋಡ್ ಇರಲಿಲ್ಲ. ಇಲ್ಲಿ ನಮ್ಮ ನಮ್ಮ ಯಾದವರು ಕಾಡುಗೊಲ್ರು ಹತ್ತು ಮನೆಯವರು ತೋಟದಲ್ಲವ್ರೆ, ಅವ್ರು ಹೋಗೋಕ್ಕಾಗಲ್ಲ, ಬೈಕ್ ಹೋಗಲ್ಲ, ಗಾಡಿ ಹೋಗಲ್ಲ, ಯಾವುದೇ ಟ್ರ್ಯಾಕ್ಟರ್ ಹೋಗಲ್ಲ, ಅಡಿಕೆ ಕಾಯಿ ತರಕ್ಕಾಗಲ್ಲ. ಇಲ್ಲಿಂದ ಪ್ಲಾಂಟೇಶನ್ಗೆ ಜಾಡಿದ್ದು ಎಲ್ಲ ರಾಜಕಾರಣಿಗಳು ರಾಜಕಾರಣಿಗಳಿಗೆ ಅವರು ಇವರು ಪಕ್ಷ ಭೇದ ಬಿಟ್ಟು ಪ್ರತಿಯೊಬ್ಬ ರಾಜಕಾರಣಿಗೂ ಇದನ್ನ ಆಹ್ವಾನ ಕೊಟ್ಟು ಇದು ಮಾಡಿ ಎಚ್ ಎಲ್ನರಿಗೆ ಇದು ಕೊಟ್ಟು ಎಲ್ಲ ಮಾಡಿ ಅರಿವು ಮಾಡ್ಲಿಕ್ಕೋಸ್ಕರ ಇಡೀ ನಮ್ಮ ಯಾದವರಟ್ಟೆಯವರು, ಗೊಲ್ರಟ್ಟೆಯವರು ಆಗ ಆಜುಬಾಜು ಗ್ರಾಮಸ್ಥರು ಸೇರ್ಕೊಂಡು ಎರಡು ಜೆ ಸಿ ಬಿ ಇಟ್ಕೊಂಡು ಟಿಪ್ಪರ್ ತಗೊಂಡು ಟ್ರ್ಯಾಕ್ಟ್ರಿ ಇಟ್ಕೊಂಡು ಸ್ವಂತ ರೋಡ ಹೈಟ್ ಮಾಡ್ಕೊಂಡು ರೋಡ್ ಮಾಡ್ತಾ ಇದೀವಿ. ತೋಟದಾಗಿರೋರು
ಬದಲಿ ರಸ್ತೆ ಇಲ್ಲ ಹಾಗೂ ವ- ವ- ವಯಸ್ಸಾದ ವೃದ್ಧರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಏನಾರ ಚಿಕಿತ್ಸೆ ಪಡಿಬೇಕು ಅಂದರೆ ಯಾವುದೇ ರೀತಿ ಬದಲಿ ರಸ್ತೆ ಇಲ್ಲ. ನಾವು ಸಾಕಷ್ಟು ಬಾರಿ ಸಹ ಗಾ- ಇವರ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ರೀತಿ ನಮಗೆ ಇದಕ್ಕೆ ಸ್ಪಂದಿಸದ ಕಾರಣದಿಂದ ನಾವೇ ಈ ಗುಂಪು ಮನೆ ಒಟ್ಟಿಗೆ ಇರೋದ್ರಿಂದ ಹತ್ತು ಹದಿನೈದು ಮನೆ ಇರೋದ್ರಿಂದ ಓಡಾಡೋಕ್ಕೆ ಬದಲಿ ರಸ್ತೆ ಇಲ್ಲದ ಕಾರಣ ಈಗ ನಾವೇ ಇದಕ್ಕೆ ಚಂದ ಹಾಕ್ಕೊಂಡು
ಎಲ್ಲ
ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ದಾರಂತೆ.
ಗ್ರಾಮಸ್ಥರುಗಳೆಲ್ಲ ಸೇರಿ ಸಹಕಾರದಿಂದ ಬ- ಈ ರಸ್ತೆ ನಿರ್ಮಾಣ ಮಾಡ್ಕೋಬೇಕು ಅಂತೇಳಿ ಮಾಡ್ತಾ ಇದ್ದೀವಿ.
ಕೆಲಸ ಪ್ರಾರಂಭ ಮಾಡಿದೀವಿ ಆಲ್ರೆಡಿ.
ಅದರಿಂದ ಇದಕ್ಕೆ ಮ- ಮುಂದಕ್ಕೆ ಇನ್ನೂ ಸಹ ಹೆಚ್ಚಿನ ರೀತಿ ಸವಲತ್ತು ಬೇಕಾಗುತ್ತೆ.
ಎರಡು ಸೇತುವೆ ಸೇತುವೆ ಎರಡು ಸೇತುವೆ ಮಾಡ್ತಾ ಇದೀವಿ, ಮೂರು ಸೇತುವೆ ಮೂರು ಸೇತುವೆ ನೀರು ಅಡ್ಡ ಹೋಗುತ್ತೆ, ಮ್ಯಾಗ್ಲಿಂದ ಪ್ಲಾಂಟೇಶನ್ ಭಾರಿ ನೀರು ಬರುತ್ತೆ.
ಎಚ್ ಎಲ್ ಕಾಂಪೌಂಡ್ ಆದ್ಮೇಲೆ ನಮಗೆ ಬಹಳ ತೊಂದರೆ ಆಯಿತು.
ಓಡಾಡಕ್ಕಾಗಲ್ಲ, ಬಹಳ ತೊಂದರೆ ಆಗಿದೆ.
ಎಚ್ ಎಲ್ನವರು ಭರವಸೆ ಕೊಟ್ಟಿದ್ರು ನಾವು ರಸ್ತೆ ಮಾಡ್ಕೊಡ್ತೀವಿ ಅಂತ, ಯಾವುದೇ ರೀತಿ ನಮಗೆ ರಸ್ತೆ ಮಾಡಿಕೊಡ್ಲಿಲ್ಲ.
ಮಾಡಲಿಲ್ಲ.
ಅದರಿಂದ ತುಂಬಾ ತೊಂದರೆ ಆಯಿತು.
ಶಾಸಕರು ಹೇಳಿರು, ಅವರು ಮಾಡಲಿಲ್ಲ. ಪಿ ಟಿ ಪಿ ಏಕಕಾಲದಾಗ ಇದ್ದಾಗಲೂ ಹೇಳ್ಕೊಂಬಂದು ಅವರು ಮಾಡಲಿಲ್ಲ, ಪಂಚಾಯತಿ ಮಾಡಲಿಲ್ಲ. ಅದಕ್ಕೋಸ್ಕರ ಗ್ರಾಮಸ್ಥರೇ ಸೇರ್ಕೊಂಡು ಮಾಡ್ತಾ ಇರೋದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.